ನಾವು ಸ್ವಇಚ್ಛೆಯಿಂದ ನಿಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತೀವಿ, BJP ಪಕ್ಷಕ್ಕೆ. ಅವ್ರು ಕೊಡೋ ಟಾರ್ಚರ್ ಸಹಿಸೋಕೆ ಆಗ್ಲಾರ್ದ ನಾವು ಸ್ವಇಚ್ಛೆಯಿಂದ ಬಂದೇವಿ.
ಸ್ವಲ್ಪ ಜೋರು ಮಾತಾಡ್ರಿ. ಅದು ಯಾವ ಯಾವ ರೀತಿ ಟಾರ್ಚರ್ ಇತ್ತಮ್ಮ ನಿಮಗೆ?
ಅಲ್ಲ, ಪಕ್ಷದ ಹೇಳಿ.
ರಾಜೀನಾಮೆ ಕೊಡು ಕೊಡು ಅಂತ ಹೇಳಿ ಏನೋ ಒಂದು ತಿಂಗಳಾತದ ನಮಗೆ ಟಾರ್ಚರ್ ಕೊಡಾಕತ್ತಾರ ಅವ್ರು.
ಯಾರು ರೀ?
ನಮ್ಮ ಪಕ್ಷದ ಮುಖಂಡ್ರು.
ಮುಖಂಡ.
ಹಾಗಾಗಿ ನಾನು ಇನ್ನೂ ಒಂದು ಸ್ವಲ್ಪ ದಿವಸ ಮಾಡ್ಬೇಕಂತ ಹೇಳಿ ಇಲ್ಲಿಗೆ.
ಒಪ್ಪಂದ ಆಗಿತ್ತಮ್ಮ ಏನಾದರೂ ಮೊದಲು? ಇಂತಿಷ್ಟು ತಿಂಗಳು ನೀವು ಇರ್ರಿ, ಇಂತಿಷ್ಟು ತಿಂಗಳು ಇವ್ರು ಇರ್ಲಿ, ಹಿಂಗೆಲ್ಲ?
ಅಂಥದ್ದೇನು ಆಗಿಲ್ಲ ರೀ, ಹಾಗೇನೂ ಆಗಿಲ್ಲ. ಆಮೇಲೆ ನನ್ನ ವಾರ್ಡಿಗೆ ಬಂದಿಲ್ಲ ಆಗಿತ್ತು, 2006ರಾಗ ಬಂದಿತ್ತು ರೀ. ಬರೀ ಚಿಗಳಿಗೆ ಆಗುತ್ತೆ, ನಮಗೂ ಇರಲಿ ಅಂಥೇಳಿ ನಾನು ಪೂರ್ಣ ಆಡಳಿತ ಮಾಡ್ತೀನಂದ್ರೆ, ಇಲ್ಲ ನಾ ಕೊಡಬೇಕು, ನೀವು ಮಾಡಲೇಬೇಕು, ನಿಮ್ಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೇಳಿ ಹೆದರಿಕೆ ಹಾಕಾಕತ್ತಾರೆ. ಹಾಗಾಗಿ ಇವರೆಲ್ಲ ನಮ್ಗೆ ಯಾವಾಗಲೂ ಚಲೋನ ಅದಾರ ರೀ. 16 ತಿಂಗಳಾದರೂ ಭಾಳ ಚಲೋ ನಡ್ಕೊಂಡಾರ.
ಯಾರು BJP ಇಲ್ಲ?
BJP Congress ಅನ್ನೋದು ಇಲ್ಲೇ ಇಲ್ಲ ರೀ ನಮ್ಮ ತಲೆಯಾಗ. ಎಲ್ಲರೂ ಕೂಡ ಚಲೋ ಕೆಲಸ ಮಾಡೀನಿ ರೀ ನಾನು. ಅವ್ರಕಿನ್ನ ಹೆಚ್ಚು ಬೆಂಬ್ಲಿತ್ತು ಇವರ ಚಲೋ ನನ್ನ ಕೂಡ ನಡ್ಕೊಂಡಾರ.
ನಿಮ್ಮ ಕಣ್ಣೊಳಗೆ ನೀರು ಬರಾಕತ್ತೈತಿ, ದುಃಖ ಆಗತೈತಿ, ಇಷ್ಟೆಲ್ಲ ನೋವು ಏನಾಯ್ತು ಅಂತ?
ಅವರು ಅಪಪ್ರಚಾರ ಭಾಳ ಮಾಡಿ ಮಾಡಿ ಭಾಳ ಕೆಟ್ಟದಾಗಿ ಮಾತಾಡ್ಯಾರ ರೀ ನನಗೆ. ಅದನ್ನು ಸಹಿಸ್ಕೊಳಕ್ಕಾಗ್ಲಾರ್ದ ನಾನು ಇಷ್ಟು ಚಲೋ ಕೆಲಸ ಮಾಡಿದ್ರು ನನಗೆ ಹಿಂಗೆ ಮಾಡಾಕತ್ತಾರಲ್ಲ ಅನ್ನೋದು ಬೇಸತ್ತು. ನನಗೆ ಎಲ್ಲಿ ಚಲೋ ಅನ್ಸುತ್ತೆ ಅಲ್ಲಿ ಇರಲಿ ಇದ್ರಾಯಿತು ಅಂತ ಹೇಳಿ ನಾನು ಅಣ್ಣಾರಿಗೆಲ್ಲ ಕೇಳಿಕೊಂಡೆ. ಅಣ್ಣ ನಮ್ಗೆ ಸಪೋರ್ಟ್ ಮಾಡ್ತೀರೇನು ಅಂತೇಳಿ, ಆಯ್ತಮ್ಮ ನಾನು ನಿಮ್ಮ ಕೂಡ ಇರ್ತೇವೆ ಅಂದರು. ಅದಕ್ಕೆ ನಾನು ಇವತ್ತು ಮೀಟಿಂಗು ಆಗಲಿಲ್ಲ ರೀ, ನಾನು ಬಂದೇ ಬಿಡ್ತೇನೆ ಅಂಥೇಳಿ ನನ್ನ ಮನಸ್ಪೂರ್ವಕವಾಗಿ ಬಂದೇನೆ ರೀ.
ನಿಮ್ಮ ಜೊತೆ ಮತ್ತೆ ಯಾರು ನಿಮ್ಮ ಸದಸ್ಯರು ಮತ್ತೆ ನಿಮ್ಮ ಜೊತೆಗೆ ಯಾರಾದರೂ ಬರ್ತಾರ ಮತ್ತೆ BJP
ಏನು ಮಾಡ್ತಾರೆ
ಅಂದ್ರೆ ಅಂಥವು ಏನಾದರೂ ಚರ್ಚೆಗಳಾಗ್ತಾ ಅಂತ?
ಇಲ್ಲ ರೀ, ಹಂಗೇನು ಗೊತ್ತಿಲ್ಲ ರೀ ನನ್ಗೆ.
ಓಕೆ ಓಕೆ, ಆಯ್ತು, thank you.
Bharat ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಭಾರತೀಯ ಜನತಾ ಪಾರ್ಟಿಗೆ ಜಯವಾಗಲಿ, ಭಾರತೀಯ ಜನತಾ ಪಾರ್ಟಿಗೆ ಜಯವಾಗಲಿ. ಬೋಲೋ ಭಾರತ್ ಮಾತಾ ಕಿ ಜೈ. ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ ಜಯವಾಗಲಿ. ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ ಜಯವಾಗಲಿ.
ಸರ್ ಮಾಲಿಕ್.
ಹಾಂ, ಮಾಲಿಕ್ ಕೊಡು. ಬರ್ರಿ ನೀವು ಮಾಲಿಕ್.
ಅಧ್ಯಕ್ಷರು ಮತ್ತು ಅಧ್ಯಕ್ಷರು.
ನೀವು ಹಾಕು.
ಹಾಕು.
ಬರ್ರಿ, ಇಬ್ರು ಕೂಡ ಹೋಗ್ರಿ, ಇಬ್ರು ಕೂಡ ಹೋಗ್ರಿ. ನೀವು ಈ ಕಡೆ ನೋಡಿ ಸ್ವಲ್ಪ. ಆ ಕಡೆ
ಅಧ್ಯಕ್ಷರಿಗೆ ಹಾಕೊಡಿ.
ನೀವು ಅಧ್ಯಕ್ಷರು.
ನೀವು ಹಾಕೊಡ್ರಿ.
ನೀವು ಹಾಕ್ರಿ.
ಇನ್ನೊಂದು ಇದ್ರ
ಐದು ಹಾಕ್ರಿ ಎಲ್ಲರಿಗೂ.
ಕಟ್ಟು.
Audio Jungle.